ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೃಜನ್ ಕೆ ಜೆ. ನಾನು ಸರ್ಕಾರಿ ಪ್ರೌಢಶಾಲೆ ಆರಗದಲ್ಲಿ ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ನಾನು ಪ್ರಸ್ ಪ್ರವಾಸ ಕಥನವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಪ್ರವಾಸ ಕಥನದ ಹೆಸರು ಪ್ರವಾಸದ ಸುಂದರ ಸವಿನೆನಪು. ಅಂದು ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲೆ ವಿಭಾಗ ಆರಗ. ಶಾಲೆಯಲ್ಲಿ ನಮಗೆಲ್ಲರಿಗೂ ಸಡಗರ ಸಂತೋಷ. ನಮ್ಮ ಶಾಲೆಯಲ್ಲಿ ಎಲ್ಲಿ ನೋಡಿದರೂ ಹಬ್ಬದ ವಾತಾವರಣ. ನಿಮಗೆ ಎನಿಸಬಹುದು, ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಅಥವಾ ಶಾರದಾ ಪೂಜೆ ನಡೆಯುತ್ತಿರಬಹುದೆಂದು. ಆದರೆ ಅದಲ್ಲ ವಿಷಯ. ಮರುದಿನ ಎಂದರೆ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಾಲಾ ಶೈಕ್ಷಣಿಕ ಪ್ರವಾಸ. ಎಲ್ಲರೂ ಮಾತನಾಡಿಕೊಳ್ಳುತ್ತಿದ್ದರು, ಏಯ್ ಕೃಷ್ಣಸ್ವಾಮಿ ಬಸ್ ಅಂತೆ, ಒಳಗೆ ಮಿರಿ ಮಿರಿ ಮಿನುಗೋ ಲೈಟಿಂಗ್ಸ್ ಅಂತೆ, ಎಲ್ಲರೂ ಗಮ್ಮತ್ತು ಮಾಡುವ, ಕಾಲು ನೋಯುವಂತೆ ಕುಣಿಯುವ, ನಾನು ಇವನು ಅವನು ಒಟ್ಟಿಗೆ ಕೂರುತ್ತೇವೆ, ನೀವಿಷ್ಟು ಜನ ಒಟ್ಟಿಗೆ ಕುಳಿತುಕೊಳ್ಳಿ, ಹುಡುಗಿರೋ ನಾಳೆ ಆ ಹುಡುಗರು ಆ ನಾಳೆ ಆ ತಿಂಡಿ ತೆಗೆದುಕೊಂಡು ಬರುತ್ತೇನೆ, ನೀನು ಯಾವುದಾದರೂ ತಿಂಡಿ ತೆಗೆದುಕೊಂಡು ಬಾ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ನಮಗೆ ಶೈಕ್ಷಣಿಕ ಪ್ರವಾಸ ಎಂದರೆ ಬಹಳ ಮೋಜು, ಖುಷಿ, ಉಲ್ಲಾಸ, ಉತ್ಸಾಹ. ಆದರೆ ಶಿಕ್ಷಕರಿಗೆ ತಲೆಬಿಸಿ, ಹೇಗೆ ಈ ತರಲೆ ಮಕ್ಕಳನ್ನು ಸಂಭಾಳಿಸುವುದು ಎಂದು. ಆ ದಿನ ಸಂಜೆ ನಾನು ಮತ್ತು ಅಪ್ಪ ಆರಗ ಗೇಟ್ಗೆ ಬಂದಿದ್ದೆವು. ಅಲ್ಲಿ ಅಪ್ಪ ಮನೆಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡರೆ, ನಾನು ಪ್ರವಾಸದಲ್ಲಿ ನುಂಗಲು ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಮನೆಗೆ ಬಂದೆವು. ಮನೆಗೆ ಬಂದು ಬೇಕಾದ ಬಟ್ಟೆಗಳನ್ನು, ತಿಂಡಿಗಳು, ವಸ್ತುಗಳು ಎಲ್ಲವನ್ನು ತೆಗೆದುಕೊಂಡು ಅದನ್ನೆಲ್ಲ ಬ್ಯಾಗಿಗೆ ತುಂಬಿ ಮಲಗಿದೆ. ಮಲಗಿದರೆ ನಿದ್ದೆಯೇ ಬರುತ್ತಿಲ್ಲ. ಕಣ್ಣು ಮುಚ್ಚಿದರೆ ಪ್ರವಾಸದ ದೃಶ್ಯಗಳು. ಹಾಗೆಯೇ ನಾನು ನಿದ್ದೆಗೆ ಜಾರಿದೆ. ಮರುದಿನ ಎಚ್ಚರವಾಯಿತು. ಎದ್ದು ಗಡಿಯಾರ ನೋಡಿದೆ. ಎರಡು ಗಂಟೆ ರಾತ್ರಿ. ಇಷ್ಟು ಬೇಗ ಯಾರು ಏಳುವರು ಎಂದುಕೊಂಡು ಮೂರುವರೆಗೆ ಅಲಾರ್ಮ್ ಇಟ್ಟು ಮಲಗಿದೆ. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಎಚ್ಚರವಾಯಿತು. ನೋಡುತ್ತೇನೆ ಗಂಟೆ ನಾಲ್ಕು. ಅಲಾರ್ಮ್ ಏಕೆ ಹೊಡೆಯಲಿಲ್ಲ ಎಂದು ಗಾಬರಿಯಿಂದ ನೋಡುತ್ತೇನೆ. ನನಗೆ ಒಂದು ಆಶ್ಚರ್ಯ ಕಾದಿತ್ತು. ಅದೇನೆಂದರೆ, ನಾನು ನಿದ್ದೆ ಕಣ್ಣಿನಲ್ಲಿ ಬೆಳಗ್ಗೆ ಮೂರುವರೆಗೆ ಇಡುವ ಬದಲು ಮಧ್ಯಾಹ್ನ ಮೂರು ಗಂಟೆಗೆ ಅಲಾರ್ಮ್ ಇಟ್ಟಿದ್ದೆ. ಹೋಗಿ ಅಪ್ಪನನ್ನು ಎಚ್ಚರಿಸಿದೆ. ಅಪ್ಪ ದಿಗಿಲು ಬಿದ್ದರು. ನಾನು ಓಡಿ ಹೋಗಿ ತಯಾರಾದೆ. ನಾನು ಅಪ್ಪ ಇಬ್ಬರು ಆರಗದ ದೇವಸ್ಥಾನದ ಬಳಿ ಬಂದೆವು. ಆಗ ಎಲ್ಲರೂ ಬಂದಿದ್ದಾರೆಯೇ ಎಂದು ಲೆಕ್ಕ ಹಾಕುತ್ತಿದ್ದರು. ಸರಿಯಾದ ಸಮಯಕ್ಕೆ ನಾನು ಅಲ್ಲಿ ತಲುಪಿದ್ದೆ. ನಂತರ ಬಸ್ಸು ಹೊರಟಿತು. ನನ್ನ ಪಕ್ಕದಲ್ಲಿ ತನ್ಮಯ್ ಹಾಗೂ ಪ್ರೀತಮ್ ಕುಳಿತಿದ್ದರು. ತನ್ಮಯ್ ತಿಂಡಿಯ ರಾಶಿಯೇ ತಂದಿದ್ದ. ಆದರೆ ಪ್ರೀತಮ್ ಏನೂ ತಂದಿರಲಿಲ್ಲ. ಹೋಗಲಿ, ನಮ್ಮ ಗೆಳೆಯ ತಾನೇ ಎಂದು ನಮ್ಮ ತಿಂಡಿಯನ್ನು ಅವನೊಂದಿಗೆ ಹಂಚಿಕೊಂಡೆವು. ತನ್ಮಯ್ಗೆ ಮೊದಲೇ ವಾಂತಿಯ ಭೂತ ಹಿಡಿದಿತ್ತು. ಸ್ವಲ್ಪ ದೂರ ಹೋದ ನಂತರ ಅವನು ಒಂದು ಬಾರಿ ವಾಂತಿ ಮಾಡಿದ. ನಂತರ ಇದು ನಿಲ್ಲಲೇ ಇಲ್ಲ. ಅವನು ನಾಲ್ಕೈದು ಬಾರಿ ವಾಂತಿ ಮಾಡಿದ. ತಿಂಡಿ ತಿಂದಿದ್ದು ಜಾಸ್ತಿ ಆಯಿತೆಂದು ಕಾಣಿಸುತ್ತದೆ. ಅವನು ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಮಲಗಿದ್ದೇ ಆಯಿತು. ನಾನು ಮತ್ತು ತನ್ಮಯ್ ನಾವು ತಂದ ತಿಂಡಿಯನ್ನು ನೋಡುತ್ತಿದ್ದೆವು. ಅವನು ತಂದಿದ್ದ ತಿಂಡಿ ನೋಡಿ ನಮಗೆ ಆಶ್ಚರ್ಯವಾಯಿತು. ಆದರೆ ನಮ್ಮ ಶಾಲೆಯ ಇನ್ನೊಬ್ಬ ವಿದ್ಯಾರ್ಥಿ ತಂದ ತಿಂಡಿಗಳನ್ನು ನೀವು ನೋಡಿದರೆ ಏನೆನ್ನುತ್ತೀರೋ?
ಏನೋ ಅವನು ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ತಿಂದಿದ್ದೇ ಆಯಿತು. ಆದರೆ ಅವನು ತಂದ ತಿಂಡಿ ಖಾಲಿಯಾಗಲೇ ಇಲ್ಲ. ಅವನದು ಹೊಟ್ಟೆಯೋ ಕನ್ನಂಬಾಡಿ ಕಟ್ಟೆಯೋ ಗೊತ್ತಿಲ್ಲ. ನಾವು ಒಂಬತ್ತು ಗಂಟೆ ಸುಮಾರಿಗೆ ಕಾರ್ಕಳ ತಲುಪಿದೆವು. ಕಾರ್ಕಳದಲ್ಲಿ ಒಂದು ಗೊಮ್ಮಟೇಶ್ವರ ಮೂರ್ತಿ ಇದೆ. ಇದು ಪ್ರಪಂಚದ ಎರಡನೇ ಅತಿ ಎತ್ತರವಾದ ಏಕಶಿಲಾ ವಿಗ್ರಹ. ಇದು ಸುಮಾರು ನಲವತ್ತೆರಡು ಅಡಿ ಎತ್ತರವಿದೆ. ಇದನ್ನು ಆಗ ಕಾರ್ಕಳವನ್ನು ಆಳುತ್ತಿದ್ದ ವೀರಪಾಂಡ್ಯ ಭೈರರಸನು ಸಾವಿರದ ನಾನೂರ ಮೂವತ್ತೆರಡರಲ್ಲಿ ನಿರ್ಮಿಸಿದನು. ಅದನ್ನು ನೋಡಲೆಂದು ಬೆಟ್ಟ ಹತ್ತಿದೆವು. ಮೇಲೆ ಹತ್ತಿ ನೋಡಿ, ಆಹಾ, ಎಂಥ ನಯನ ಮನೋಹರ ದೃಶ್ಯ! ಎತ್ತಲು ಹಸಿರು, ಮಧ್ಯೆ ಮಧ್ಯೆ ಚಿಕ್ಕ ಚಿಕ್ಕ ಚುಕ್ಕಿಯಂತೆ ಮನೆಗಳು, ಅಂಗಡಿಗಳು. ಆ ಸುಂದರ ದೃಶ್ಯ ನೋಡುತ್ತಾ ನಾವು ಪಟ್ಟಿದ್ದ ಆಯಾಸವೆಲ್ಲ ಮಾಯವಾಯಿತು. ನಾವು ಆ ಮೂರ್ತಿಯನ್ನು ನೋಡುತ್ತಿದ್ದೆವು. ಇಲ್ಲಿನ ಏಕಶಿಲಾ ಮೂರ್ತಿಯು ತಪಸ್ಸಿಗೆ ನಿಂತಂತೆ ಭಾವಪೂರ್ಣವಾಗಿದೆ. ಜೈನ ಸಂಪ್ರದಾಯದಂತೆ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ವಿಗ್ರಹಕ್ಕೆ ಮಹಾಮಸ್ತಕಾಭಿಷೇಕ ನಡೆಯುತ್ತದೆ ಎಂದು ಎಲ್ಲಿಯೋ ಕೇಳಿದ್ದೆ. ನಂತರ ಮತ್ತೆ ಕೆಳಗಿಳಿದು ಬಂದೆ. ಅಲ್ಲೇ ತಿಂಡಿ ತಿಂದೆವು. ನಂತರ ಬಸ್ಸಿನಲ್ಲಿ ಬಂದು ಕುಳಿತೆವು. ಬಸ್ಸು ಸೀದಾ ಪಿಲಿಕುಳದ ಕಡೆ ಹೊರಟಿತು. ಪಿಲಿಕುಳ ಈ ಹೆಸರು ಕೇಳಿದಾಗ ಎಲ್ಲರಿಗೂ ನೆನಪಾಗುವುದು ಮಾನಸ ವಾಟರ್ ಪಾರ್ಕ್. ಆ ನೀರಿನಲ್ಲಿ ಆಟ, ಮೇಲಿನಿಂದ ಜಾರುವುದು, ಇದೆಲ್ಲವನ್ನು ಮನಸ್ಸಿನಲ್ಲಿ ಯೋಚಿಸುತ್ತಾ ನಾವು ತಂದ ತಿಂಡಿ ತಿನ್ನುತ್ತಾ ಸಾಗುತ್ತಿದ್ದೆವು. ಒಂದು ಸುದೀರ್ಘ ಪ್ರಯಾಣದ ನಂತರ ನಾವು ಪಿಲಿಕುಳ ತಲುಪಿದೆವು. ಮೊದಲು ನಾವು ವೀಕ್ಷಿಸಲು ಹೋಗಿದ್ದು ವಿಜ್ಞಾನ ಕೇಂದ್ರ. ಅದನ್ನು ನೋಡುವಾಗ ನಮ್ಮ ಸರ್ ಹೇಳಿದರು, ಪಿಲಿಕುಳವನ್ನು ನೋಡಲು ಸುಮಾರು ಎರಡು ದಿನ ಬೇಕೆಂದು. ಮೊದಲು ನಾವು ವಿಜ್ಞಾನ ಕೇಂದ್ರದ ಒಳಗೆ ಹೋಗುವ ಮೊದಲು ಅಲ್ಲಿನ ದ್ವಾರದಲ್ಲಿ ನಮ್ಮ ಭಾರತದ ಮಹಾನ್ ವಿಜ್ಞಾನಿಗಳ ಪ್ರತಿಮೆಗಳು ಇದ್ದವು. ಒಳಗೆ ಹೋಗುವಾಗ ನಮಗೆ ಮೊದಲು ಕಾಣುವುದು ಒಂದು ದೈತ್ಯಾಕಾರವಾದ ಪೆಂಡುಲಮ್, ಸೋಮಾರಿ ನಾಣ್ಯಗಳು, ಹಾವಿನ ಹಾಗೆ ಚಲಿಸುವ ಪೆಂಡುಲಮ್, ಗುರುತ್ವ ಬಾವಿ. ನಂತರ ನಾವು ವೀಕ್ಷಿಸಲು ಹೋಗಿದ್ದು ಮೋಜಿನ ವಿಜ್ಞಾನ. ಅಲ್ಲಿ ಬಹಳ ವಿಚಿತ್ರ ವಿಚಿತ್ರ ವಸ್ತುಗಳಿದ್ದವು. ಅದೇನೆಂದರೆ ಖಾಲಿಯಾಗದ ಶಕ್ತಿ, ನಾಲ್ಕು ಒಂದೇ ಕಡೆ ಮತ್ತು ಗೇಮ್ಗಳಿದ್ದವು. ನಂತರ ಜೀವವಿಜ್ಞಾನ, ಯಾವ ಯಾವ ಜೀವಿಗಳು ಎಲ್ಲೆಲ್ಲಿ ವಾಸಿಸುತ್ತವೆ ಎಂದು. ನಂತರ ಅದಾದ ನಂತರ ಮುಂದುವರೆದ ವಿಜ್ಞಾನ. ಅಲ್ಲಿ ಮೆಟ್ರೋ, ವಿದ್ಯುತ್ ಉತ್ಪಾದಿಸುವ ರೀತಿ ಇನ್ನು ಮುಂತಾದವುಗಳನ್ನು ನೋಡಿ ನಂತರ ಹೊರಗೆ ಬಂದೆವು. ಹೊರಗೆ ಒಂದು ಉದ್ಯಾನವಿತ್ತು. ಅಲ್ಲಿ ಸುಮಾರು ವಿಜ್ಞಾನದ ಆವಿಷ್ಕಾರಗಳಿದ್ದವು. ಪ್ರತಿಧ್ವನಿ ತೋಟ, ನಿಮ್ಮ ಭಾರ ನೀವೇ ಎತ್ತಿ, ಅದನ್ನು ನೋಡಿಕೊಂಡು ಮುಂದೆ ಬಂದೆವು. ಅಲ್ಲಿ ಅಳಿದು ಹೋದ ಡೈನಾಸೋರ್ಗಳ ಪ್ರತಿಮೆಗಳಿದ್ದವು. ಹಾಗೆ ಅವುಗಳನ್ನೆಲ್ಲ ನೋಡಿ ಹಾಗೆಯೇ ಅಲ್ಲಿಂದ ಹೊರಬಂದೆವು. ನಂತರ ನಾವು ಮೃಗಾಲಯ ನೋಡಲು ಹೋದೆವು. ನಾವು ಹುಲಿ ಮತ್ತು ಸಿಂಹವನ್ನು ನೋಡಲು ಕಾಯುತ್ತಿದ್ದೆವು. ಮೊದಲು ಬಿಳಿ ಎದೆಯ ಹದ್ದು, ಕಂದು ಬಣ್ಣದ ಹದ್ದು, ಗಿಡುಗ, ಗೂಬೆ, ಕೊಂಬಿನ ಗೂಬೆಯಂತಹ ಬೇಟೆಯಾಡುವ ಪಕ್ಷಿಗಳು, ನವಿಲು, ಬಿಳಿ ನವಿಲು, ಗುಬ್ಬಚ್ಚಿ, ಹಂಸ, ಬಾತುಕೋಳಿ, ಗಿಳಿ, ಸುವರ್ಣ ಫೆಸೆಂಟ್ ಹಕ್ಕಿ, ಮಕಾವ್ ಗಿಳಿಯಂತಹ ಸುಂದರ ಪಕ್ಷಿಗಳನ್ನು ನೋಡಿ ನಂತರ ಉರಗಾಲಯಕ್ಕೆ ಹೊರಟೆವು.
ನಾಗರ ಹಾವು, ಕನ್ನಡಿ ಹಾವು, ಹುಲ್ಲು ಹಾವು, ಮಲಬಾರ್ ಮಂಡಲದ ಹಾವು, ಪಟ್ಟೆ ಹಾವು, ಗರಗಸ ಮಂಡಲದಂತಹ ವಿಷಕಾರಿ ಹಾವುಗಳು, ಮರಳು ಹಾವು, ನೀರು ಹಾವು, ಕೆರೆ ಹಾವಿನಂತಹ ವಿಷವಿಲ್ಲದ ಹಾವುಗಳು, ಹೆಬ್ಬಾವು, ಕಾಳಿಂಗ ಸರ್ಪದಂತಹ ದೈತ್ಯ ಹಾವುಗಳಿದ್ದವು. ಕಾಳಿಂಗ ಸರ್ಪವು ಹೆಡೆ ಎತ್ತಿ ಎಲ್ಲರನ್ನೂ ನೋಡುತ್ತಿತ್ತು. ಒಂದು ಹಂದಿಯನ್ನೇ ನುಂಗಬಲ್ಲಂತಹ ಗಾತ್ರದ ಹೆಬ್ಬಾವು ಎಲ್ಲರನ್ನೂ ನೋಡುತ್ತಿತ್ತು. ಅವುಗಳನ್ನು ನೋಡಿ ನಮ್ಮ ಮೈ ಜುಮ್ಮೆನ್ನಿತು. ಹಾಗೆಯೇ ಉರಗಾಲಯದಿಂದ ಹೊರಗೆ ಬಂದೆವು. ಅಲ್ಲಿ ಊಸರವಳ್ಳಿಯೊಂದು ಬಣ್ಣ ಬದಲಾಯಿ ಬದಲಾಯಿಸುತ್ತಾ ಇತ್ತು. ಮುಂದೆ ಹೋದರೆ ಅಲ್ಲಿ ಕೃಷ್ಣ ಮೃಗಗಳಿದ್ದವು. ಮತ್ತೊಂದು ಕಡೆ ಚಿರತೆಯೊಂದು ಆರಾಮಾಗಿ ಮಲಗಿತ್ತು. ಅಲ್ಲೇ ಹತ್ತಿರದಲ್ಲಿ ಒಂದು ಹುಲಿ ಗಾಂಭೀರ್ಯದಿಂದ ಕಟ್ಟೆಯ ಮೇಲೆ ಕುಳಿತಿತ್ತು. ಬೃಹದಾಕಾರದ ಕಾಡು ಕೋಣಗಳು ಗೂಳಿಡುತ್ತಿದ್ದವು. ಹಾಗೆ ಮುಂದೆ ಬಂದರೆ ನಾವು ಕಾತರದಿಂದ ಕಾಯುತ್ತಿದ್ದ ಪ್ರಾಣಿ ಸಿಂಹ ಅಲ್ಲಿಯೇ ಮಲಗಿತ್ತು. ಅದನ್ನು ನೋಡಿ ನಮಗೆ ತೃಪ್ತಿಯಾಯಿತು. ಇನ್ನೂ ಕರಡಿ, ಮೊಸಳೆ, ಚಿರತೆ, ಬೆಕ್ಕು, ಕೋತಿ, ಲಂಗೂರ್ ಕೋತಿ, ಆಮೆಗಳು, ಕತ್ತೆ ಕಿರುಬ ಮುಂತಾದ ಪ್ರಾಣಿಗಳನ್ನು ನೋಡಿಕೊಂಡು ನಾವು ಹೊರಬಂದೆವು. ಅಬ್ಬಾ, ನಾವು ಒಟ್ಟು ಐದು ಕಿಲೋಮೀಟರ್ ನಡೆದಿದ್ದೆವು. ನಂತರ ಎಲ್ಲರೂ ಬಸ್ ಹತ್ತಿ ಜಲ ಉದ್ಯಾನಕ್ಕೆ ಹೊರಟೆವು. ಅಲ್ಲಿಗೆ ತಲುಪಿದಾಗ ಅಲ್ಲೊಂದು ಆನೆಯ ಪ್ರತಿಮೆ ಇತ್ತು. ನಾವು ಮೊದಲು ನೋಡಿದಾಗ ಅದೊಂದು ನಿಜವಾದ ಆನೆಯೇ ಎಂದುಕೊಂಡೆವು. ಆದರೆ ನಂತರ ಗೊತ್ತಾಯಿತು ಅದೊಂದು ಪ್ರತಿಮೆ ಎಂದು. ಎಲ್ಲರೂ ಅದರ ಬಳಿ ಫೋಟೋ ತೆಗೆದುಕೊಳ್ಳುತ್ತಿದ್ದರು. ನಾವೆಲ್ಲ ಒಳಗೆ ಹೋಗಿ ಮಧ್ಯಾಹ್ನದ ಊಟ ಮುಗಿಸಿ ಬಟ್ಟೆ ಬದಲಾಯಿಸಿ ನೀರಿಗೆ ಹಾರಿದ್ದೆ. ಮೊದಲು ನಾವು ಈಜುಕೊಳದಲ್ಲಿ ಈಜುತ್ತಿದ್ದೆವು. ನಂತರ ಘೋಷಣೆಯಾಯಿತು, ಅಲೆಗಳು ಬರುವ ಈಜುಕೊಳ ತೆರೆದಿದೆ. ಎಲ್ಲರೂ ಅಲ್ಲಿಗೆ ಓಡಿದೆವು. ಆ ಅಲೆಗಳ ಮಧ್ಯೆ ನಮಗೆ ಸಮುದ್ರದಲ್ಲಿದ್ದಂತೆ ಭಾಸವಾಗುತ್ತಿತ್ತು. ಅಲ್ಲಿ ಮೋಜು ಮಾಡಿದ ನಂತರ ಜಾರುವಲ್ಲಿಗೆ ಬಂದೆವು. ಅಲ್ಲಿ ಇಬ್ಬರು ಬರಬಹುದಾದಂತಹ ಟ್ಯೂಬ್ ತೆಗೆದುಕೊಂಡು ಮೇಲಿನಿಂದ ಕೆಳಕ್ಕೆ ಜಾರಿ ಈಜುಕೊಳದಲ್ಲಿ ಬಿದ್ದೆವು. ನಾವು ಒಂದು ಎಂಟು ಹತ್ತು ಸಾರಿ ಜಾರಿದೆವು. ಅಲ್ಲಿ ಎರಡು ತರಹದ ಜಾರುಬಂಡಿಗಳಿದ್ದವು. ಒಂದು ಪೂರ್ತಿಯಾಗಿ ಮುಚ್ಚಿತ್ತು ಮತ್ತು ತುಂಬ ಉದ್ದವಾಗಿತ್ತು, ಸುತ್ತಲೂ ಮುಚ್ಚಿತ್ತು. ಅದನ್ನು ನೋಡಿದರೆ ಭಯವಾಗುತ್ತಿತ್ತು. ಮತ್ತೊಂದು ಮೇಲೆ ಮಾತ್ರ ತೆರೆದಿತ್ತು. ಅದರಲ್ಲಿ ಮೊದಲು ಭಯವಾಗಲಿಲ್ಲ. ಆದರೆ ಜಾರಿದಾಗ ನಮಗೆ ಹೊರಗೆ ಎಲ್ಲಿ ಹಾರಿ ಬಿಡುತ್ತೇವೋ ಎಂದು ಭಯವಾಗಿತ್ತು. ಅದು ಮಾತ್ರ ಬಹಳ ರೋಮಾಂಚಕರವಾಗಿತ್ತು. ನೀರಿನಲ್ಲಿ ಆಟ ಆಡಿದ ಮೇಲೆ ಸ್ನಾನ ಮಾಡಿಕೊಂಡು ಬಟ್ಟೆ ಬದಲಾಯಿಸಿ ಚಹಾ ಕುಡಿದು ಬಸ್ ಹತ್ತಿದೆವು. ಬಸ್ಸಿಗೆ ಬಂದು ತನ್ಮಯ್ ತಂದಿದ್ದ ಎಲ್ಲ ತಿಂಡಿ ಖಾಲಿ ಮಾಡಿದೆವು. ಆದರೆ ಆಮೇಲೆ ಕುಡಿಯುವ ಅಂತ ಹೇಳಿ ಜ್ಯೂಸನ್ನು ಮಾತ್ರ ಉಳಿಸಿದೆವು. ಎಲ್ಲರೂ ಬಸ್ಸಿನಲ್ಲಿ ಕುಳಿಯ ಕುಣಿಯಲಾರಂಭಿಸಿದರು. ಹಾಗೆಯೇ ನಾವು ಶೃಂಗೇರಿ ತಲುಪಿದೆವು. ನಾವು ಅಂದುಕೊಂಡಿ ಕೊಂಡಿದ್ದೇನೆಂದರೆ ಶೃಂಗೇರಿ ದೇವಸ್ಥಾನದಲ್ಲಿ ಊಟ ಮಾಡುವುದು ಎಂದು. ಆದರೆ ಅವರು ಎಂಟು ಮೂವತ್ತಕ್ಕೆ ದೇವಸ್ಥಾನದ ಬಾಗಿಲು ಮುಚ್ಚುವರಂತೆ. ನಾವು ಹೋಗುವಾಗ ಒಂಬತ್ತೂವರೆ ಆಗಿದ್ದ ಆದ್ದರಿಂದ ನಮಗೆ ಒಳಗೆ ಹೋಗಲು ಬಿಡಲಿಲ್ಲ. ಆದ್ದರಿಂದ ನಾವು ಅಲ್ಲೇ ಇದ್ದ ಉಡುಪಿ ಹೋಟೆಲ್ನಲ್ಲಿ ಊಟ ಮಾಡಿ ಶೃಂಗೇರಿಯಲ್ಲಿ ನಿರ್ಮಾಣವಾಗಿದ್ದ ತೂಗು ಸೇತುವೆಯನ್ನು ನೋಡಲು ಹೋದೆವು. ಆ ತುಂಗಾ ನದಿಯ ತಣ್ಣನೆ ಗಾಳಿಯಲ್ಲಿ ನಮಗೆ ಮನೋಲ್ಲಾಸವಾಯಿತು. ಹಾಗೆ ಆ ಸೇತುವೆಯನ್ನು ದಾಟಿ ಮತ್ತೆ ಬರುವಾಗ ಆ ಸಣ್ಣ ಬೆಳಕಿನಲ್ಲಿ ಕೊಕ್ಕರೆಗಳು ಹೊಳೆಯುವಂತೆ ಕಾಣುತ್ತಿತ್ತು. ಆ ಹಿಂಡಿನಲ್ಲಿ ಕೊಕ್ಕರೆಗಳು ನೆಲದ ಮೇಲೆ ನಕ್ಷತ್ರ ಬಿದ್ದಂತೆ ಕಾಣುತ್ತಿತ್ತು.
ನಂತರ ನಾವೆಲ್ಲ ಬಸ್ಸು ಹತ್ತಿದೆವು. ಬಸ್ಸು ಹೊರಟಿತು. ನನಗಂತೂ ಬಹಳ ನಿದ್ದೆ ಬರುತ್ತಿತ್ತು. ನಾನು ಹಾಗೆಯೇ ಮಲಗಿಕೊಂಡೆ. ನನಗೆ ಎಚ್ಚರವಾಗುವಾಗ ನಾವು ಆರಗದ ಬಳಿ ಇರುವ ಸುರಾನಿಯಲ್ಲಿ ಇದ್ದೆವು. ನಾನು ತನ್ಮಯ್ ಮತ್ತು ಪ್ರೀತಮನ್ನು ಎಚ್ಚರಿಸಿದೆ ಮತ್ತು ಅಪ್ಪನಿಗೆ ಫೋನ್ ಮಾಡಿ ಆರಗಕ್ಕೆ ಬರಲು ತಿಳಿಸಿದೆ. ನಂತರ ನಾವು ತ ಆರಗ ತಲುಪಿದೆವು. ನಾವು ಆರಗಕ್ಕೆ ತಲುಪಿದಾಗ ಗಂಟೆ ಸುಮಾರು ಹನ್ನೆರಡೂವರೆ. ಅಪ್ಪ ಬಂದು ಮನೆಗೆ ಕರೆದುಕೊಂಡು ಹೋದರು. ನಾನು ಅಪ್ಪ ಮನೆಗೆ ಬಂದೆವು. ನಾನು ಬಟ್ಟೆ ಬದಲಾಯಿಸಿ ಸ್ನಾನ ಮಾಡಿ ಪ್ರವಾಸದ ಸವಿನೆನಪುಗಳನ್ನು ಮೆಲುಕು ಹಾಕುತ್ತಾ ಮಲಗಿದೆ. ಇಷ್ಟೆಲ್ಲ ಖುಷಿ ವಿಷಯ ಇದ್ದರೂ ನನಗೆ ಒಂದು ಬೇಜಾರು. ತನ್ಮಯ್ ತಂದ ಜ್ಯೂಸ್ ಹಾಗೇ ಉಳಿಯಿತು. ನಾವದನ್ನು ಕುಡಿಯಲೇ ಇಲ್ಲ. ಧನ್ಯವಾದಗಳು.